Welcome back to my channel. ಇವತ್ತಿನ ವಿಡಿಯೋದಲ್ಲಿ ಬ್ಯೂಟಿಫುಲ್ ಆಗಿರುವಂಥ ಪಿಂಕ್ ಕಲರ್ನಲ್ಲಿ ಕಾಂಜೀವರಂ ಸೀರೆನ ತೋರಿಸ್ತಾ ಇದ್ದೀನಿ. ಸೊ ವಿಡಿಯೋನ ಎಂಡ್ವರೆಗೆ ಸ್ಕಿಪ್ ಮಾಡದೆ ನೋಡಿ. ಚಾನಲ್ಗೆ ಏನಾದರೂ ಹೊಸಬರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಈ ಸ್ಯಾರಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ನೋಡ್ತಾ ಇರ್ಬೋದು. ಪಿಂಕ್ ಮತ್ತು ಗ್ರೀನ್ ಕಲರ್ ಕಾಂಬಿನೇಷನಲ್ಲಿ ಈ ಸ್ಯಾರಿ ಬರುತ್ತೆ. ಆಮೇಲೆ ಓಪನ್ ಕೂಡ ಮಾಡ್ತಾ ಇದ್ದೀನಿ ವಿಡಿಯೋದಲ್ಲಿ, ನೋಡ್ತಾ ಇರ್ಬೋದು. ನೋಡಿದ್ರೇ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ನೀವು ನೋಡ್ತಾ ಇರ್ಬೋದು. ತುಂಬ ಅಂದರೆ ತುಂಬ ಗ್ರ್ಯಾಂಡಾಗಿ ಈ ಸೀರೆ ನಿಮಗೆ ರಿಸೀವ್ ಆಗುತ್ತೆ. ಇಲ್ಲಿ ಓಪನ್ ಮಾಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಒಳಗಡೆ ಕೂಡ ಸ್ಕ್ವೇರ್ ಟೈಪ್ನಲ್ಲಿ ಒಳಗಡೆ ನಿಮಗೆ ಡಿಸೈನ್ ಕೂಡ ಇದೆ. Meeshoನಲ್ಲಿ ಒಂದು ಕಾರ್ಡು ಕೂಡ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ತುಂಬ ಒಳ್ಳೆ ಕ್ವಾಲಿಟಿನಲ್ಲಿ ಇದು ನಿಮಗೆ ರಿಸೀವ್ ಆಗುತ್ತೆ. ಯಾವುದೇ ಫಂಕ್ಷನ್ಗಳಿಗೆ ಕೂಡ ಈ ಸಾರಿನ ರಿಸೀವ್ ನೀವು ಉಟ್ಕೋಬೋದು. ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಮಧ್ಯದಲ್ಲಿ ಈ ಥರ ಒಂಥರ ಬಿಂದಿಗೆ ಥರ ಡಿಸೈನ್ನ ಕೊಟ್ಟಿದ್ದಾರೆ. ಒಳಗಡೆ ಚಿಕ್ಕ ಚಿಕ್ಕದಾಗಿ ಫ್ಲವರ್ ಕೂಡ ಇದೆ. ಗೋಲ್ಡನ್ ಕಲರ್ನಲ್ಲಿ ಇದು ನಿಮಗೆ ಒಳಗಡೆ ಒಂಥರ ಲೈನಿಂಗ್ನ ಕೊಟ್ಟಿದ್ದಾರೆ. ಇದು ಸೆರಗು ನೋಡ್ತಾ ಇರ್ಬೋದು, ಎಷ್ಟು ಗ್ರ್ಯಾಂಡ್ ಆಗಿದೆ ಅಂತ ನೋಡ್ತಾ ಇರೋದು. ಫುಲ್ ಗೋಲ್ಡನ್ ಕಲರ್ನಲ್ಲಿದೆ. ಸೆರಗಂತೂ ತುಂಬ ಅಂದರೆ ತುಂಬ ಗ್ರ್ಯಾಂಡ್ ಆಗಿದೆ, ನೋಡ್ತಾ ಇರ್ಬೋದು. ಇದು ಸೆರಗು ಸ್ಯಾರಿದು ಫುಲ್ ಗ್ರೀನ್ ಕಲರ್ನಲ್ಲಿ ಕೊಟ್ಟಿದ್ದಾರೆ. ಆಮೇಲೆ ಈ ಕಡೆ ಈ ಸೈಡ್ ಬಂದುಬಿಟ್ಟು ಆ ಕಡೆ ಸೈಡು ಬ್ಲೌಸ್ ಪೀಸ್ ಕೊಟ್ಟಿದ್ದಾರೆ. ಇದು ಏನಿದೆ ಎಲ್ಲ ಪಲ್ಲು. ಇದು ತುಂಬ ಅಂದರೆ ತುಂಬ ಗ್ರ್ಯಾಂಡಾಗಿ ಕೊಟ್ಟಿದ್ದಾರೆ. ಡಿಸೈನ್ ಅಂತೂ ತುಂಬ ಬ್ಯೂಟಿಫುಲ್ಲಾಗಿ ಕೊಟ್ಟಿದ್ದಾರೆ. ಆಮೇಲೆ ರಿಚ್ ಆದಂಥ ಪಲ್ಲು ಆಗಿದೆ. ಆಮೇಲೆ ತುಂಬ ಹೈಲೈಟ್ ಆಗಿ ಡಿಟೇಲಿಂಗ್ ಕೂಡ ಕೊಟ್ಟಿರೋದ್ರಿಂದ ಇದು ಸ್ಯಾರಿ ತುಂಬ ಇಷ್ಟ ಆಯಿತು. ಇದು ಬ್ಲೌಸ್ ಪೀಸ್ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು. 1 ಮೀಟ್ರ್ಗಾಗುವಷ್ಟು ಬ್ಲೌಸ್ ಪೀಸ್ ಇದೆ. ಈ ಸ್ಯಾರಿಗಂತೂ ತುಂಬ ಕಾಂಪ್ಲಿಮೆಂಟ್ ಆಗಿ ಕಾಣಿಸ್ತಾ ಇದೆ. ಯಾವ ಥರ ಡಿಸೈನಲ್ಲಿ ಬೇಕೋ ಆ ಥರ ನೀವು ಡಿಸೈನನ್ನು ಹಾಕಿ ನೀವು ಸ್ಟಿಚ್ ಮಾಡಿಸ್ಕೋಬೋದು. ಈ ಕಡೆ ಒಳಗಡೆ ಎಲ್ಲ ಈ ಕಡೆ ಎಕ್ಸ್ಟ್ರಾ ಬಟ್ಟೆನ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ಇದು ತುಂಬ ಲೈನಿಂಗ್ನಲ್ಲಿ ಇದೆ. ಈ ಪೋರ್ಷನ್ದಿಂದ ನಿಮಗೆ ಸ್ಯಾರಿ ಕೂಡ ಸ್ಟಾರ್ಟ್ ಆಗುತ್ತೆ. ಇಲ್ಲಿಂದನೇ ಸ್ಟಾರ್ಟ್ ಆಗುತ್ತೆ ಸ್ಯಾರಿ. ಇಲ್ಲಿ ಏನು ಡಾಟ್ ಡಾಟ್ಸ್ ಕೊಟ್ಟಿದ್ದಾರಲ್ಲ, ಇದು ಬ್ಲೌಸ್ ಪೀಸ್. ಇದು ತುಂಬಾ Meeshoನಲ್ಲಿ ತುಂಬ ಕಡಿಮೆ ಪ್ರೈಸ್ನಲ್ಲಿ ಈ ಸ್ಯಾರಿ ನೋಡಿದರೆ ನಿಮಗೆ 2000 ರೂಪಾಯಿ ಸ್ಯಾರಿ ಅನ್ನಿಸ್ತಾ ಇರ್ಬೋದು. ಆದರೆ ನಾನು ಇದನ್ನು ಬರೀ 300 ಅಂದರೆ 384 ರೂಪಾಯಿನಲ್ಲಿ ಇದನ್ನು Meeshoನಲ್ಲಿ ತುಂಬ Trendingನಲ್ಲಿ ಇರುವಂಥ ಸ್ಯಾರಿನ ತೊಗೊಂಡಿದ್ದೀನಿ. ಇದು ಔಟ್ ಆಫ್ ಸ್ಟಾಕ್ ಆಗೋಕ್ಕಿಂತ ಮುಂಚೆ ಈ ಸ್ಯಾರಿನ ಪರ್ಚೇಸ್ನ ಮಾಡಿಬಿಡಿ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇದರ ಲಿಂಕನ್ನು ಕೂಡ ಹಾಕಿರ್ತೀನಿ. ಹಾಗೆ ಕಮ್ಯುನಿಟಿನ ಕಮೆಂಟ್ ಬಾಕ್ಸ್ನಲ್ಲಿ ಕೂಡ ನಾನು ಇದನ್ನು ಪಿನ್ ಮಾಡಿರ್ತೀನಿ. ಆಮೇಲೆ 5.2ದಿಂದ 5.6 ಹೈಟ್ ಇರೋರು ಕೂಡ ಈ ಸ್ಯಾರಿನ ಆರಾಮಾಗಿ ಉಟ್ಕೋಬೋದು. ವಿಡ್ತು ಲೆಂತು ಕೂಡ ತುಂಬಾ ಪರ್ಫೆಕ್ಟಾಗಿದೆ.
5.2ದಿಂದ 5.6 ಹೈಟ್ ಇರೋರು ಕೂಡ ಈ ಸಾರಿನ ಆರಾಮಾಗಿ ಉಟ್ಕೋಬೋದು. ಆಮೇಲೆ ಲೆಂತು ವಿಡ್ತು ಕೂಡ ತುಂಬ ಪರ್ಫೆಕ್ಟಾಗಿದೆ. ರಾಯಲ್ ಲುಕ್ಕನ್ನು ಕೊಡುತ್ತೆ ಈ ಸಾರಿನ ಉಟ್ಕೊಂಡ್ರೆ ನೀವು. ಆಮೇಲೆ ಪ್ಲೀಟ್ಸ್ ಕೂಡ ತುಂಬ ನೀಟಾಗಿ ಕ್ಲೀನಾಗಿ ಆಗ್ತವೆ. ನೀವು ಎಲ್ಲೂ ಕೂಡ ಈ ಸಾರಿ ಉಬ್ಬಲ್ಲ. ಒಳಗಡೆ ಕೂಡ ಚಿಕ್ಕ ಚಿಕ್ಕದಾಗಿ ಡಿಸೈನ ಕೊಟ್ಟಿರೋದನ್ನು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಇದಕ್ಕೆ ನಾನು ರೇಟಿಂಗ್ ಕೊಡೋದಾದರೆ 5.2 ಸ್ಟಾರ್ ರೇಟಿಂಗ್ನ ಕೊಡ್ತೀನಿ. ಹೈಲಿ ಹೈಲಿ ರೆಕಮೆಂಡೆಡ್ ಸಾರಿ ನನ್ನ ಕಡೆಯಿಂದ ಇದು. ಔಟ್ ಆಫ್ ಸ್ಟಾಕ್ ಆಗೋಕ್ಕಿಂತ ಮುಂಚೆ ಈ ಸಾರಿನ ಪರ್ಚೇಸು ಮಾಡಿಬಿಡಿ. ಇವತ್ತು ನಾನು ಕೊಟ್ಟಂಥ ಇನ್ಫಾರ್ಮೇಷನು ತುಂಬ ಯೂಸ್ಫುಲ್ ಆಗಿದೆ ಅಂದ್ಕೊಂಡು ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಅಲ್ಲಿವರೆಗೂ take care and bye.
For more updates, subscribe to our channel, click the show links and enjoy watching the videos.